Welcome back to my channel Ranjanavanafamvlogs. ಸುಮಾರು ದಿನ ಆಗೋಯ್ತು, ಒಂದು ವಾರನೇ ಆಯಿತು ವಿಡಿಯೋ ಮಾಡಿ, ಏನು ಮಾಡೇ ಇರಲಿಲ್ಲ. ಟೆಸ್ಟ್ ನಡೀತಿತ್ತು ಮಕ್ಕಳಿಗೆ, ಹಾಗಾಗಿ ಇವತ್ತೊಂದು ಫ್ಯಾನ್ಸಿ ಡ್ರೆಸ್ ಇತ್ತು ಸ್ಯಾಟರ್ಡೆ, ಸಾರಿ ಫ್ಯಾನ್ಸಿ ಡ್ರೆಸ್ ಅಂತ ಇದ್ದೀನಿ, ಡ್ರಾಯಿಂಗ್ ಕಾಂಪಿಟೇಷನ್ಸ್ ಇತ್ತು ವಂದನಾಗೆ. ಸೊ ಹೋಗೋಣ ಅಂತ ರೆಡಿಯಾಗಿದ್ದೀನಿ. ಪೂರ್ವಿಕಣ್ಣ ಬರ್ತಾ ಇಲ್ಲ, ಅವರಿಗೆ ಸ್ವಲ್ಪ ಫೀವರ್ ಇದೆ, ಸೊ ರೆಸ್ಟ್ ಮಾಡಲಿ, ಮನೇಲೇ ಮಲ್ಕೊಳ್ಳಿ ಅಂತ ಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಮತ್ತು ಅಮ್ಮು ಇಬ್ಬರು ಮಾತ್ರ ಹೋಗ್ತಾ ಇದ್ದೀವಿ, ನೋಡೋಣ ಹೇಗಾಗತ್ತೆ ಅಂತ. ಇದು ಎತ್ಕೊಮ್ಮ, ಬೇಕ್ರಿ ಕೊಟ್ಬಿಟ್ಟು ಹೋಗೋಣ ಬ್ಯಾಗು.
ಹಾಂ,
ಬಾಯ್ ಪಾಪು, ಡಿಕ್ಕಿ ಎತ್ಕೊ. ಇಲ್ಲ ನಾನೇ ಬಿಗಾಕೊಂಡು ಹೋಗ್ತೀನಿ, ಅಪ್ಪಂಗೆ ಕೊಟ್ಟು ಹೋಗ್ತೀನಿ. ಹುಷಾರು, ಮಲ್ಕೊಬಿಡು.
ಎಷ್ಟೊತ್ತಿಗೆ ಬರ್ತೀರಾ?
ಎಷ್ಟು ಗಂಟೆಗೆ ಮುಗಿಯುತ್ತೋ ಅಷ್ಟು ಗಂಟೆಗೆ ಬರ್ತೀವಿ. ಲೈಟೆಲ್ಲ ಆಫ್ ಮಾಡಿ ಫ್ಯಾನ್ ಹಾಕೊಂಡು ಮಲ್ಕೋ ಆಯ್ತಾ? ಹುಷಾರು.
ನನಗೆ ಗೊತ್ತು ಅವ್ರು ಏನು ಮಾಡ್ತಾರಂತ.
ಏನು
ಟಿವಿ ಆನ್ ಮಾಡ್ತಾರೆ, ನೀನು ನೋಡೋದ್ಮೇಲೆ ನೋಡಲ್ಲಿ ನೋಡ್ತಾ ಇದ್ದಾರೆ ನೋಡಿ.
ಏನು ಮಾಡಲ್ಲ ಅವ್ನು, ಸುಮ್ಮನೆ ಇರು ಪೂರ್ವಿ. ಪೂರ್ವಿಕ್ ಮಲ್ಕೊಳಪ್ಪ. ಅಮ್ಮ ಸ್ಲಿಪ್ಪರ್ ಬೇರೆ ಹಾಕೊಳಕ್ ಆಗ್ತಿರ್ಲಿಲ್ವಾ? ಇರ್ಲಿ ಬಿಡು, ನಡಿ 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 ನಡಿ, ಹೋಗ್ಲಿ ಬೇಡ.
ಅದೇ.
ತಕ್ಕಿ ಎತ್ಲ ಹಾಕೋಬೇಕು. ಏ ಪರ್ಸಲ್ಲಿ ಕೊಟ್ಟನೆ ಕೊಟ್ಟು ಈ ಹೆಲ್ಮೆಟ್ ತಗೊಂಡಿಲ್ಲ ಪೂರ್ವಿ, ಹೆಲ್ಮೆಟ್ ಕೊಡು ಮಗನೇ.
ಓ, ಹೆಲ್ಮೆಟ್ ತಗೊಂಡಿಲ್ಲ.
ಏನೋ ಯಾಕೋ ಹೋಗೋದೇ ಸರಿ ಆಗ್ತೈತೆ. ಮೊದಲೇ ಹೋಗೋದ ಬೇಡ ಹೋಗೋದ ಬೇಡ ಅಂತ ಹೋಯ್ತಾ ಇದ್ದೀನಿ, ಅದರಲ್ಲಿ ಕೀ ಮರಿತಾ ಇದ್ದೀನಿ, ಪರ್ಸ್ ಮರಿತಾ ಇದ್ದೀನಿ.
ನಾನು ಎಲ್ಲ ಮರೀತ.
ಇಪ್ಪತ್ತು ಸಲ ಬಾಗಿಲು ತೆಗಿಯೋದು, ಕೀನು ಡಿಕ್ಕಿ ಅಮ್ಮ ಇಡಿ ಕೊಡು, the key ಬೇರೆ ಡಿಕ್ಕಿಯಲ್ಲಿ ಹಾಕಿದ್ದೀನಿ. ಇರು ಪಾಪ ಬಂದೆ. ಹೆಂಗ್
ಆ ಅಮ್ಮ ಅಮ್ಮ
ಹ್ಞೂ ಆಯ್ತು ಬಿಡು, ಕ್ಯಾಮ್ರಾದಿಂದ ಕೈ ತೆಗಿ ಬೇಗ ನೀನು.
ಕೈ ತೆಗ್ದಿದ್ದೀನಿ. ಹ್ಞೂ
ಬೇಕರಿಗೆ ಹೋಗ್ಬಿಟ್ಟು
ಹಾಂ, ಪ್ರೈಸ್ ಸಿಕ್ತ್ರೆ
ಗೋಲ್ಡ್ ಗೋಲ್ಡ್
ಬೇಕ್ರಿ ಬಂತು. ವಾ, ಉದ್ದ ಮರ. ಹಾ,
ಯಾಕೆ ಹಂಗೆ ಒಂದು ಫೈವ್ ಹಂಡ್ರೆಡ್ ಪೆಟ್ರೋಲ್ ಹಾಕಿಸ್ತೀನಿ, ಹಂಗೆ ಹೋಗ್ತೀವಿ. ಹ್ಞೂ ಇಲ್ಲ ಸುಮ್ಮನಿರು. ಅವಳ್ದಂಗೆ ಹಿಂದೆ ಜಿಫ್ ಅವಳ್ದಂಗೆ ಹಿಂದೆ ಜಿಫ್ ಹಾಕ್ತೀಯಾ?
ಚಿಕ್
ಬಿಡಿ ಕೆಳಗಡೆ.
ಹಾಂ,
ಲೊಕೇಶನ್ ರೀಚ್ ಆದ್ವಿ. ಏನ್ ನಮ್ಮ ಮನೆಯಿಂದ ಒಂದು ಹತ್ತು ನಿಮಿಷ ಅಷ್ಟೇ ಲೊಕೇಶನ್. ಚಾಮರಾಜೇಂದ್ರ ಸ್ಕೂಲು.
ಸ್ಕೂಲಾ?
ಸ್ಕೂಲ್ ಇದು, ಇದೆಲ್ಲ ಸ್ಕೂಲೇ. ಚೆನ್ನಾಗಿದೆ.
ಎಷ್ಟು ದೊಡ್ಡದು.
ಇರು.
ಹಳೇ ಸ್ಕೂಲು, ರಾಜರ ಕಾಲ ಸ್ಕೂಲ್ ಇದು ಗೊತ್ತಾ?
ಎಲ್ಲ.
ಫ್ಯಾನ್ಸಿ ಡ್ರೆಸ್ ಎಲ್ಲ ಮುಗ್ದಿದೆ, ಮಕ್ಳದ್ದು ಫೋಟೋ ತೆಗಿಸ್ಕೊತಾ ಇದ್ದಾರೆ ನೋಡು. ನಾವು ಹೋದ್ಸಲ ಫ್ಯಾನ್ಸಿ ಡ್ರೆಸ್ ಮಾಡ್ಸಿದ್ವಿ.
ಆ ಮಾಡಿದ್ವಿ.
ಹಾ, ರಾಧೆ ಇವಳಿಗೆ ಏ ಹಾಫ್ ರಾಧೆ ಹಾಫ್ ಕೃಷ್ಣ ಮಾಡ್ಸಿದ್ವಿ.
ನಾನು ರಾಧೆ. ಹ್ಮ್.
ಕೊಡು ಫೋನ್. ಏ ಚಲೋ ಚಲೋ ಮೂರು ಗಂಟೆಗೆ ರಿಜಿಸ್ಟ್ರೇಷನ್ ಮಾಡಿಸಿಲ್ಲ ನಾನು, ಹಂಡ್ರೆಡ್ ರುಪೀಸ್ ರಿಜಿಸ್ಟ್ರೇಷನ್.
ನಾನು ಚೆನ್ನಾಗಿ. ಅಣ್ಣಂಗೆ ವಿಷ್ಣು.
ಹಾಂ, ನಮ್ಮ ಪೂರ್ವಿಕ್ ಪ್ರೈಸ್ ಬಂದಿತ್ತು, ಸೆಕೆಂಡ್ ಪ್ರೈಸು. ಇವಳಿಗೆ ಯಾವುದೇ ಪ್ರೈಸ್ ಬಂದಿರಲಿಲ್ಲ. ಹೋದ್ಸಲ ಡ್ರಾಯಿಂಗ್ ಇರಲಿಲ್ಲ, ಬರೀ ಎಲ್ರಿಗೂ ಎಲ್ಲ ಏಜ್ ಗ್ರೂಪ್ಗೂ ಫ್ಯಾನ್ಸಿ ಡ್ರೆಸ್ಸೇ ಇತ್ತು. ಈ ಸಲ ಚೇಂಜ್ ಮಾಡಿದ್ದಾರೆ ಕ್ಯಾಟಗರಿ.
ಅಮ್ಮ ಫ್ಯಾನ್ಸಿ ಡ್ರೆಸ್ ಇದೆ, ಅರವತ್ತು ರೂಪಾಯಿ ಇದ್ದು ಟ್ರ್ಯಾಕ್ ಪ್ಯಾಂಟ್ ಹಾಕೊಂಡ್ ಬರ್ತಾರೆ.
ರಿಜಿಸ್ಟ್ರೇಷನಲ್ಲಿ ಮಾಡ್ತಿದ್ದಾರೆ, ರಿಜಿಸ್ಟ್ರೇಷನ್ ಮಾಡಿಸ್ಬಿಟ್ಟು ಕರ್ಕೊಂಡು
ಗೊತ್ತಾ?
ಫಸ್ಟ್
Yes ma'am, coming.
ವಂದನಾನ ಒಳಗಡೆ ಕಳಿಸಿ ಇಲ್ಲಿ ಫ್ಯಾನ್ಸಿ ಡ್ರೆಸ್ ನಡೀತಿದೆಯಂತೆ, ಸೊ ನೋಡೋಣ ಅಂತ ಹೋಗ್ತಾ ಇದ್ದೇನೆ. ಫೋಟೋ ಕಾರ್ನರ್ ಅಂತೆ, ಯಾವುದು ಗೊತ್ತಿಲ್ಲ. ಸ್ಕೂಲ್ ವಾತಾವರಣ ಮಾತ್ರ ಸಖತ್ತಾಗಿದೆ, ಎಲ್ಲ ಗ್ರೀನರಿ, ಸಿಟಿ ಮಧ್ಯ ಈ ಥರ ಸ್ಕೂಲು. ಇದು ವಾಶ್ರೂಮ್ಸ್ ಅನ್ಸುತ್ತೆ ಸ್ಕೂಲು. ಶ್ರೀ ಚಾಮರಾಜ. ಹೋದ್ಸಲ ಇಲ್ಲೇ ನಾವು ವಂದನ ಕೂಡ ಫ್ಯಾನ್ಸಿ ಡ್ರೆಸ್ ಮಾಡಿದ್ಲು, ನಮ್ಮ ಪೂರ್ವಿಕ್ ಪಕ್ಕದ ಇದ್ರಲ್ಲಿ ಮಾಡಿದ್ಲು. ಈಗ ಶುರುವಾಗೋಷ್ಟ್ರೊಳಗೆ ಕರಗಿದ ಬಾನಿನಲ್ಲಿ ಮೂಡಿ ಬಾನಿ ಚಂದಿರ. ಫ್ಯಾನ್ಸಿ ಡ್ರೆಸ್ಗಳಲ್ಲಿ ಏನಂದರೆ ಹೇಳಿ ಟೈಮ್ ಶುರು ಮಾಡಲ್ಲ, ಹೇಳಿ ಟೈಮ್ ಮುಗಿಯಲ್ಲ, ಶುರುವಾಗಿರುತ್ತೆ, ಹೋಯ್ತಾ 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 ಎಲ್ಲ ಕಲಸಿ ದಬಾಕಿ ಅಲ್ಲಿ ಹ್ಯಾಂಡ್ ವಾಶ್ ಮೋಸ್ಟ್ಲಿ ಯೂಸ್ ಇಲ್ಲ ಅನಿಸುತ್ತೆ. ಮುಟ್ಟಿದ್ರೆ ಮುನಿಸೊಪ್ಪಂತೂ ಮಸ್ತಾಗಿತ್ತು. ಹೊರಗೆ ಕೂತ್ಕೊಂಡು ಪೇರೆಂಟ್ಸ್ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು. ಅಷ್ಟರಲ್ಲಿ ಮಳೆ ಶುರು ಆಯಿತು. ಈ ಮಳೆ ಯಾವಾಗ ಬರುತ್ತೋ ಹೋಗುತ್ತೋ ಒಂದು ಗೊತ್ತಾಗ್ತಿರ್ಲಿಲ್ಲ. ಹೆಂಗೆ ಮಾಡಿದೆ?
ಈ ಗ್ರೀನ್ ಕಲರ್ ಮಾರ್ಕೆಟ್ ಬಿಸ್ಲ ಹಂಗೆ.
ಹಾಯ್, ಚೆನ್ನಾಗಿ ಮಾಡಿದ್ಯಾ? ಇವಳ್ದು ಡ್ರಾಯಿಂಗ್ ಮುಗೀತು, ಬಟ್ ಇನ್ನೂ ಪ್ರೈಸ್ ಡಿಸ್ಟ್ರಿಬ್ಯೂಷನ್ನು ಐದು ಐದೂವರೆ ಆಗುತ್ತೆ ಅಂದರು. ಅಷ್ಟರಲ್ಲಿ ಸಹರ arts ಇತ್ತು ಮೈಸೂರಲ್ಲಿ, ಅಲ್ಲೇ ತ್ರೀ ಹಂಡ್ರೆಡ್ ಮೀಟರ್ಸ್ ದೂರ ಇತ್ತು. ಅದಕ್ಕೆ ಇಬ್ಬರು ಹೋಗಿ ಬರೋಣ ಅಷ್ಟರಲ್ಲಿ ಅಂತ ಹೋದ್ವಿ.
ನಾನೇ ಫಸ್ಟ್ ಬಂದು ಎಲ್ಲ ಒಂದ್ಸಲಿ ಹೋಗಿ
ಅಯ್ಯೋ, ಇದು ಇದು ಆಡಬಾರ್ದಂತೆ ಮಕ್ಕಳು. ನಾನು ಯಾವುದೋ ಒಂದು ವೀಡಿಯೋ ನೋಡಿದೆ.
ನಾನು ಆಡಿಲ್ಲ. ಅಮ್ಮ, ಎಲ್ಲಿಷ್ಟನು ನಿಂಗೆ ಫೋಟೋ ಫೋಟೋ ಚೆನ್ನಾಗಿರುತ್ತೆ.
ಹ್ಞೂ ಆಯಿತು ಬಾ.
ಅದೇ ನನಗೆ
ನಂಗೆ ಶಾಪಿಂಗ್ ಮಾಡೋದು ಇಷ್ಟ, ನಿಂಗೆ ಇದೆಲ್ಲ ಇಷ್ಟ ಅಂದರೆ ನಂಗೆ ಶಾಪಿಂಗ್.
ನನಗೆ ಒಂದ್ಸಲಿ ಏನು ಗೇಮ್ ಇರ್ಬೇಕು ಗೊತ್ತಾ? ಸಿನಿಮಾ ಏನು
ಇಯರಿಂಗ್ಸ್ ಯಾವ್ದಾರು ನೋಡೋಣ ಬಾ ಅಮ್ಮ. ಹ್ಞೂ ಈ ಶಾಪಲ್ಲಿ ನಾವೇನು ಪರ್ಚೇಸ್ ಮಾಡಲಿಲ್ಲ, ಸಿಕ್ಕಾಬಟ್ಟೆ ರೈಟ್ ಹೇಳಿದ್ರು. ಬಟ್ ಇಯರಿಂಗ್ಸ್ ಕಲೆಕ್ಸ್ ಕಲೆಕ್ಷನ್ ಅಂತ ತುಂಬ ಚೆನ್ನಾಗಿತ್ತು ಇಲ್ಲಿ. ಆದರೆ ಇಲ್ಲೇನು ತೊಗೊಳ್ಳಿಲ್ಲ. ಒಂದಕ್ಕೆ four fifty, four hundred, four hundred three fifty ಹಾಕೊಡ್ತೀನಿ ತೊಗೊಳ್ಳಿ. ನನಗೆ ಬಾರ್ಗೇನ್ ಮಾಡೋಕ್ಕೆ ದೇವರಾಣೆಗೂ ಇಷ್ಟ ಇರಲಿಲ್ಲ. ಫೋರ್ ಫಿಫ್ಟಿ ಅಂದರೆ ಎಷ್ಟು ತಾನೇ ಬಾರ್ಗೇನ್ ಮಾಡೋಕ್ಕಾಗುತ್ತೆ, ಅದಕ್ಕೆ ಬೇಡ ಅಂತ ಬೇರೆ ಶಾಪ್ಗೆ ಹೋದೆ. ತುಂಬ ಸ್ಪೆಷಲಾಗಿ ಏನೂ ಇಲ್ಲ, ವರ್ಷ ವರ್ಷವೂ ಏನಿರುತ್ತೆ ಸೇಮ್ ಅದೇ ಥರ ಕ್ಲಾತಸ್ಸು, ಬ್ರಷ್ ಶೀಟ್ಸು, ಮ ಇಯರಿಂಗ್ ಕಲೆಕ್ಷನ್ಸು ಅದೇ ಇತ್ತು. ಬೇರೆ ಕ್ಲಾತಸ್ಸು ಸ್ವಲ್ಪ ಇತ್ತು. ನಾನು ಸ್ವಲ್ಪ ಒಂದೆರಡು ಕ್ಲಾತಸ್ ತೊಗೊಂಡೆ. ಅದಾದಮೇಲೆ ಅಮ್ಮ ಹೊಟ್ಟೆ ಹಸಿ ಅಂತ ಇದ್ಲು, ಅದಕ್ಕೋಸ್ಕರ ಅಲ್ಲೇ ಒಂದು ಸ್ವಲ್ಪ ಸ್ನ್ಯಾಕ್ ಕೊಡಿಸ್ದೆ ಅವಳಿಗೆ. ಒಂದು ಸಮೋಸ ಮತ್ತು ಪಾನಿ ಪಾನಿಪುರಿ ಅಂತೂ ಸಿಕ್ಕಾಪಟ್ಟೆ ಕೆಡ್ತಾಗಿತ್ತು, ಆದರೂ ಹೆಂಗೋ ಒಂದು ತಿಂದು ಬಂದು. ಸಮೋಸ ಪರವಾಗಿರಲಿಲ್ಲ, ಚೆನ್ನಾಗಿತ್ತು. ಪ್ರೈಸ್ ಬರ್ತದಾ ನೋಡೋಣ.
ಬರ್ತದೆ.
ಒನ್ ಅವರ್ ಕರೆಕ್ಟಾಗಿ ಟೈಮ್ ಪಾಸ್ ಆಯಿತು ನಮಗೆ. ಅಲ್ಲೇ ಇದ್ದಿದ್ರೆ ಟೈಮ್ ಪಾಸ್ ಮಾಡೋಕೆ ಆಗ್ತಾನೇ ಇರಲಿಲ್ಲ. ನಾವು ಹೋಗೋಷ್ಟ್ರಲ್ಲಿ ಕರೆಕ್ಟಾಗಿ ಫಂಕ್ಷನ್ ಶುರುವಾಗಿತ್ತು. ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಆಗ್ತಾಯಿತ್ತು ಅವಾಗ ತಾನೇ ಶುರು ಮಾಡ್ತಾಯಿದ್ರು. ಇನ್ನೂ ಕರೆಕ್ಟ್ ಟೈಮ್ಗೆ ಹೋದ್ವಿ ನಾವು. ಇನ್ನೊಂದು ಖುಷಿ ವಿಷಯ ಏನಪ್ಪ ಅಂದರೆ ಒಂದು ನನಗೆ ಪ್ರೈಸ್ ಬಂತು, ತರ್ಡ್ ಪ್ರೈಸ್ ಬಂತು. Happy Vandana got prize. ಮನೆಗೆ ಬಂದ್ವಿ. ಪೂರ್ವಿ ಕಣ್ಣ ಮಲ್ಕೊಬಿಟ್ಟಿತ್ತು. ಪೂರ್ವಿ ಫ್ಯಾನ್ ಹಾಕೊಂಡಿಲ್ವಲ್ಲೋ? ಫ್ಯಾನ್ ಹಾಕೊಂಡಿಲ್ಲ ಯಾಕೆ ಮಾತ್ರ ನುಂಗ್ತಾ?
ಇವಾಗ ಮಾಡ್ಕೊಂಡಿದ್ದೀನಿ.
ಯಾಕೆ ಇಷ್ಟ ಅಂತ ಏನು ಮಾಡ್ತಿದ್ದೆ?
ಅಪ್ಪ
ಬೇವತ್ತು ಹೋಗ್ಬಿಟ್ಟವನೆ. ಏದೋ ಆಯಿತು. ಕಾಫಿ ಹಾಲು ಏನಾದರೂ ಕುಡಿತೀಯಾ?
ಅಪ್ಪ ಕೇಳ್ತಿದ್ದ.
ಕಾಫಿ ಕುಡಿತೀವಾಗ್ಲಿ ಸ್ವಲ್ಪ. ಒಂದನ್ನ third prize,
start ನೀರಿದೆ ಸ್ವಲ್ಪ.
Vandana prize, third prize ಗೆದ್ಲು.
ಸರ್ಟಿಫಿಕೇಟ್. ನನಗೆ ಇವತ್ತು ನಿಜ ಓಡಕ್ಕೆ ಹೋಗಕ್ಕೆ ಮೂಡೇ ಇರಲಿಲ್ಲ. ಅಯ್ಯೋ ಯಾರೋ ಈ ಥರ ಕಲರಿಂಗ್ ಅಲ್ವಾ, ಸುಮ್ಮನೆ ಅಷ್ಟು ದೂರ ಹೋಗಬೇಕು, ಹಂಡ್ರೆಡ್ ರುಪೀಸ್ ಹಂಡ್ರೆಡ್ ರುಪೀಸ್ಗೆ ಏನು ಯೋಚನೆ ಮಾಡಿರಲಿಲ್ಲ. ಯಾಕೋ ಹೋಗೋದು ಬೇಡ, ಮಲ್ಕೊಬಿಡೋಣ, ಸುಮಾರು ದಿನ ಆಯಿತು, ಸುಮ್ ರೆಸ್ಟೇ ಇರಲಿಲ್ಲ, ನಿದ್ದೆನೇ ಇರಲಿಲ್ಲ, ಮಲ್ಕೊಬಿಡೋಣ ಅಂತ ಅನ್ಕೋತಾ ಇದ್ದೆ. ಆಮೇಲೆ ಎರಡು ಗಂಟೆ ನಮ್ಮ ಫ್ರೆಂಡ್ ಮೆಸೇಜ್ ಮಾಡಿದೆ ಬರ್ತೀರಾ ಅಂತ, ಅವರು ರೆಸ್ಪಾನ್ಸ್ ಮಾಡಲಿಲ್ಲ. ಅಯ್ಯೋ ಹೋಗೋದೇ ಬೇಡ ಅನ್ಕೊಬಿಟ್ಟೆ. ಎರಡೂವರೆ ಎರಡು ಮುಕ್ಕಾಲಿಗೆ ರೆಡಿ ಆಗಿರೋದು. ಅಲ್ಲಿ ಮೂರು ಗಂಟೆಗೆ ಶುರುವಾಗೋದು, ನಾನು ಹೋಗಿದ್ದೆ ಲೇಟು, ಹೋಗೋಕೆ ಮೂಡು ಇರಲಿಲ್ಲ. ಪ್ರೈಸ್ ಬಂತು ಕೊನೆಗೂ. ಅಟ್ಲೀಸ್ಟ್ ಒಂದು ಲಾಗ್ ಆಗುತ್ತೆ, ನಿಜವಾಗ್ಲೂ ಲಾಗೋಸ್ಕರನೇ ಹೋಗಿದ್ದಿಲ್ಲ ಅಂದರೆ ಮಾಡೇ ಲಾಗೇ ಮಾಡಿರಲಿಲ್ಲ. ಆಗಲೇ ಒಂದು ವಾರ ಆಗೋಯ್ತು, ಹಾಕೇ ಇರಲಿಲ್ಲ. ಹಾಗಾಗಿ ಸೊ ಅಟ್ಲೀಸ್ಟ್ ಒಂದು ವೀಡಿಯೋನಾದರೂ ಮಾಡ್ಕೊಂಡಂಗೆ ಆಗುತ್ತೆ ಅಂತ ಹೋಗಿದ್ದಷ್ಟೇ. ನನ್ನ ಮಗಳು ಕಲರಿಂಗ್ ಚೆನ್ನಾಗಿ ಮಾಡೋಳೆ, ಚೆನ್ನಾಗಿ ಮಾಡ್ದಮ್ಮ ಕಲರಿಂಗು. ಅವಳು ಡ್ರಾಯಿಂಗ್ ಕ್ಲಾಸ್ಗೆ ಹೋಗ್ತಾಳೆ, ಡೈ ಡೈಲಿ ಹೋಗಲ್ಲ, ವೀಕ್ಲಿ ಟೂ ಡೇಸ್ ಹೋಗ್ತಾಳೆ, ಡ್ರಾಯಿಂಗ್ ಕ್ಲಾಸ್ಗೆ ಹೋಗ್ತಾಳೆ. ಅಟ್ಲೀಸ್ಟ್ ಡ್ರಾಯಿಂಗ್ ಫೀಸ್ ಕಟ್ಟೋದಕ್ಕಾರ ತೊಗೋಬೇಕಲ್ಲ. ಆಮೇಲೆ ಸಹರ ಆರ್ಟ್ಸ್ಗೆ ಹೋಗಿದ್ನಲ್ಲ, ಅದೇನೇನು ತೊಗೊಬಂದೆ ಅಂತ ತೋರಿಸ್ತೀನಿ. ಕೊಡು ಪಾಪು, ನಿಧಾನಕ್ಕೆ ಎತ್ಕೊಡು.
ಇದೊಂದು ಹೊಸ ಬಾಟಲು,
ಇಲ್ಲ, ಅವಳು ನೀರೇ ಕುಡ್ದಿಲ್ಲ, ಸುಮ್ಮನೆ ವಾಟರ್ ತೊಗೊಂಡೋಗಿದ್ದು ನಾವು.
ಪ್ಯಾಡು.
ಅಮ್ಮ ಜಾಸ್ತಿ ಗ್ಯಾಸ್ ಜಾಸ್ತಿ ಮಾಡಿದ್ದೆ, ಕಡಿಮೆ ಮಾಡಿದ್ದೆ ಪಾಪು, ಕಡಿಮೆ ಮಾಡು ಹೋಗು.
ಕಡಿಮೆ ಮಾಡ್ಬಿಡ್ಬಾ.
ಅವಳು ಬರಲ್ಲ, ಹೋಗು ಪಾಪು ನೀನೆ. ಇದು ಇದು ಒಂದು ಸ್ವೆಟರ್ ಥರ ಟಾಪು.
ನನ್ನ ಸ್ಲಿಪ್ಪರ್ ಅದು.
ಹೌದು, ಸ್ಲಿಪ್ಪರ್ ಬಂದಾನ,
ಯಾವುದು
ಕೊಡು.
ಅದನ್ನು ತೋರಿಸ್ತೀನಿ. ಅಮ್ಮ ಪಾಪ ಪಾಪು ಹಿಂಗೆ ಒಂದು ತಗೊಂಡೆ, ಇದೊಂದು, ಮತ್ತು ಇದೊಂದು ಟಾಪ್. ಅಲ್ಲೆಲ್ಲೂ ಪ್ಲಾಸ್ಟಿಕ್ ಯೂಸ್ ಇಲ್ಲ ಒಳಗಡೆ ಸಹರ ಆರ್ಟ್ಸಲ್ಲಿ. ನೀವು ಏನಾದರೂ ಹೋಗೋರಿದ್ರೆ ಎಷ್ಟು ಹೈಟ್ ಹಿಡ್ದಿದ್ಯಾ
ಸಾಕಲ್ವ ಇಷ್ಟು?
ಕಾಣಿಸ್ತಾ ಇದೀನ ನೋಡು, ಕೆಳಗಡೆ ಹಿಂದೆ ದೂರ ಹೋಗ್ತೀಯ ನೋಡು.
ಹ್ಞೂ, ಕಾಣಿಸ್ತಿದೆ.
ನೀವು ಹೋಗೋರು ಒಂದು ಬ್ಯಾಗ್ ತೊಗೊಂಡೋದ್ರೆ ಒಳ್ಳೇದು. ಇದೊಂದು ಟಾಪ್ ತೊಗೊಂಡೇ ಇರಲಿ. ಆಮೇಲೆ ವಂದನ ಅಕ್ಕ ಅವಳು ಚಪ್ಪಲಿ ಯಾವ್ದು ಬೇಕು ತಗೊಳ್ಳೆ ಅಂದರೆ ಇದನ್ನು ಚೂಸ್ ಮಾಡಿದ್ಲು. ಇದನ್ನು ನನ್ನ ಮಕ್ಕನೂ ತೋರಿಸು ಪೂರ್ವಿ, ನಾನು ತಗೋತೀನಿ ಮಾಡಿದ್ಲು.
ಇದು ನಂದಲ್ವಾ?
ನಾನು ಇದೇನೇ ಜಾತ್ರೆ ಕಲರು ಅಂತ ಮಕ ನೋಡಿದೆ, ಇದೇ ಬೇಕು ಅಂತ ಯಾವುದೋ ಒಂದು ತಗೋ ಅಂತ ಒನ್ ಫಿಫ್ಟಿ ಇದು ಒನ್ ಫಿಫ್ಟಿ ತಗೋ ಅಂತ ಅಂದೆ. ಇದು ಟಾಪು ಒನ್ ಫಿಫ್ಟಿ, ಇದು ಟೂ ಹಂಡ್ರೆಡ್. ನಾನು ಹಂಗಾದ್ರೆ ಕೇಳಿದ್ದೀನಿ ಸೆಕೆಂಡ್ಸ ಅಂತ. ಇಲ್ಲ ಇಲ್ಲ ಮೇಡಮ್, ಸೆಕೆಂಡ್ಸ್ ಅಲ್ಲ, ಇದು ಫ್ಯಾಕ್ಟ್ರಿ ಔಟ್ಲೆಟ್ ಅಂದರು, ಆಗಾಗ ತಗೊಂಡೆ. ಆಮೇಲೆ ಆಕ್ಸೆಸರೀಸ್, ಹ್ಞೂ ಇದರಲ್ಲಿ ಒಂದನಾದರೂ ಇದೆ. ಇನ್ನೊಂದು ಕ್ಯೂಟಾಗಿ ಇದೊಂದು ಇಯರಿಂಗ್ಸ್ ತೊಗೊಂಡಿದ್ದೇನೋ ಒಂಥರ ಡಿಫ್ರೆಂಟಾಗಿತ್ತು, ನೀಟಾಗಿ ಕಾಣಿಸ್ತಾ ಇದೆಯಾ? ಇದೊಂದು ಡಿಫ್ರೆಂಟಾಗಿತ್ತು, ಹಾಗಾಗಿ ತೊಗೊಂಡೆ. ಇದು ವಂದನಾಗೋಸ್ಕರನೇ ಬಟರ್ಫ್ಲೈ ಕ್ಲಿಪ್ಸ್. ಇದೆರಡೂ ವಂದನಾಗೋಸ್ಕರನೇ. ಇದು ನನಗೋಸ್ಕರ ಒಂದು ತೊಗೊಂಡೆ ಸಿಲ್ವರ್.
ಹಾ, ಕುದೀತೈತೆ.
ಆಫ್ ಮಾಡೋಕು ಪೂರ್ವಿ. ಇದೆರಡೂ ಕ್ಯೂಟ್ ಕ್ಯೂಟ್ ಕ್ಲಿಪ್ಸ್ ಅವಳಿಗಾದ್ರೂ ಆಗುತ್ತೆ, ನನಗಾದ್ರೂ ಆಗುತ್ತೆ.
ನನಗೆ
ಇದು ಇಷ್ಟಕ್ಕೆ ಜಸ್ಟ್ this seven hundred ಆಯಿತು. ಇನ್ನೂ ಜಾಸ್ತಿ ಐಟಮ್ ಹೇಳ್ತಾರೆ, ಬಾರ್ಗೇನ್ ಮಾಡಬೇಕು. ಸೆವೆನ್ ಕಾಸ್ಟ್ಲಿನೇ ಸಹರಾದಲ್ಲಿ, ಆದರೆ ತುಂಬ ಜಾಸ್ತಿ ಹೇಳ್ತಾರೆ, ಬಾರ್ಗೇನ್ ಮಾಡಬೇಕಷ್ಟೆ.
ಹ್ಞೂ ಏನು ಬೇಡ, ಹ್ಞೂ ಕೊಡು ಪಾಪು, thank you. ಓ ಹಂಗೆ ಒಂದು ಕಾಫಿ ಪೌಡ್ರ್ ಹಾಕ್ಕೊಂಡು ಅದನ್ನು ಹಾಲನ್ನ ಕಾಫಿ ಸೋಸ ತೊಳ್ಕೊಂಡು ತೊಳಿ ಫಸ್ಟು ಕಾಫಿ ಸೋಸ. ಅದನ್ನು
ಇದು ಕಾಫಿ ಹಾಕೋದು, ಇದು ಪೌಡರ್ ಎಲ್ಲ ಹಾಕೋದು.
ಪೌಡರ್ ಅಲ್ಲಿ ಮೇಲ್ಗಡೆ ಐತೆ ನೋಡು, ಅದು ಓಪನ್ ಮಾಡಿ ಹಾಕು. ಕಾಫಿ ಮಾಡಿಸ್ಕೊತಾ ಇದ್ದೀನಿ ನನ್ನ ಮಗನ ಕೈಲಿ. ಪ್ಯಾಕೆಟ್ ನೆಸ್ಕೆಫೆ ಪ್ಯಾಕೆಟ್ ಇಟ್ಟಿದ್ದೀನಿ ನೋಡು, ಅದು ಹೊಡೆದ್ಬಿಟ್ಟು ಫುಲ್ ಹಾಕು.
ಎಷ್ಟು ಹಾಕ್ಲಿ?
ಟೀ ಪೌಡ್ರ್ ಹಾಕ್ತೈತೆ ಕಾಫಿ ಮಾಡು ಅಂದರೆ. ಹಾಲು ಸೋಸ್ಬೇಕು ನನಗೆ, ಹಂಗೆ ಕೊಡ್ಬೇಡ, ಹಂಗೆ ಕುಡಿಯೋಕ್ಕಾಗಲ್ಲ ನನಗೆ. ನನಗೆ ಹೆಲ್ಮೆಟ್ ಹಾಕೊಂಡ್ರೆ ಆಗಲ್ಲ, ಯಾಕೋ ತಲೆ ನೋವು ಬರುತ್ತೆ ಹೆಲ್ಮೆಟ್ ಹಾಕೊಂಡ್ರೆ.
ನಾನಿ
ಈಗ ಅಟ್ಲಿ ಒಂದು ಟೆನ್ ಮಿನಿಟ್ಸ್ ಅಷ್ಟೇ ಹೋಗಿದ್ದು, ಅಷ್ಟಕ್ಕೆ ತಲೆನೋವು ಬಂದ್ಬಿಡ್ತು.
ನಾನಿ ಆಡ್ಸಿದ್ರು.
ಹೋಗಿ ಇವನಿಗೆ ಕಾಫಿ ಮಾಡು. ಲೋ ನೆಸ್ಕೆಫೆನ ಇದ್ರೊಳಗಡೆ ಹಾಕ್ಬಾರ್ದು. ಓ ಹಾಲು ಕುದ್ ಹಾಲು ಹಾಕ್ತಾ ಇದ್ರೊಳಗಡೆ ನೀನು.
ಹ್ಞೂ, ಹಾಕ್ತೆ, ಸಖತ್ತಾಗಿ ಹಾಕ್ತೆ ಫುಲ್ಲು.
ಮಂಗ್ ಮುಂಡೆ ಕೇಳೋನಲ್ಲ, ಹೋಗಿ ಹೋಗಿ ಕಾಫಿ ಮಾಡು ಅಂತ ನಾನು ತಗೊಂಡು ನಾನೇ ಹೊಡ್ಕೋಬೇಕು. ಮಾಡೋ ಅಂದ್ರೆ ಅವ್ರ ಅಪ್ಪನ ಮಾಡ್ತೀನಿ ಅಂತಾನೆ, ಇಷ್ಟೇ ಎಷ್ಟು ಕೊಟ್ಟವ್ ನೀನು. ನಾನು ಹೋಗಿ ಹೋಗಿ ಅವನಿಗೆ ಮಾಡು ಅಂತ ಹೇಳಿದ್ನಲ್ಲ, ನಾನು ತಗೊಂಡು ನಾನೇ ಹೊಡ್ಕೋಬೇಕು. ನೀನು ಯಾಕೆ ಹತ್ರ ಹೋಗಿದೆ ಅಂತ ಕಿಸ್ಕೊಂಡು ಹೋಯ್ತಾರೆ ಆರು ಫುಟ ಅಂತ.
ಏನಾಯ್ತು ಇವಾಗ?
ಇಯರಿಂಗ್ಸ್ ಹೆಂಗೆ ಕಾಣಿಸ್ತಾ ಇದೆ ಗೈಸ್? ಪೂರ್ವಿ ಸೈಲೆಂಟ್ ಇರೋ ನಿಮಿಷ, ಏನೋ ಮಾತಾಡ್ತಾ ಇದ್ದೀನಿ ನಾನು. ಇಯರಿಂಗ್ಸ್ ಹಾಕೊಂಡೆ ಹೇಗೆ ಕಾಣಿಸ್ತಾ ಇದೆ ನೋಡೋಣ ಅಂತ. ಇದು ಟೂ ಹಂಡ್ರೆಡ್ ರುಪೀಸ್ ಏನೋ ಇಯರಿಂಗ್ಸ್. ಇದು ಚೆನ್ನಾಗಿದೆ ಅನಿಸ್ತು, ಒಂಥರ ಯುನಿಕ್ ಆಗಿದೆ ಅನಿಸ್ತು, ಆಗಾಗ ತೊಗೊಂಡೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much watching my videos. Thank you so much ನಿಮ್ಮ ಸಪೋರ್ಟ್ಗೆ. Like, share, comment and subscribe my channel. Bye, take care.
Bye. ನಂತರ ಜ್ವರ ಬರ್ಸ್ಕೋಬೇಡಿ ಟೆಸ್ಟ್ ಟೈಮಲ್ಲಿ.
Kariya.